ನಾ ಡ್ರೈವರ ಹೋ.
ಏನ್ ಮಾಡಾತಿ ಯಾಕ?
ಏನಿಲ್ಲ ತಮ್ಮ, ಹೊತ್ತೊಂಟ್ರ ನಾಳೆ ಹುಣ್ಣಿಮೆ ಐತ್ಲ, ಅದಕ್ಕೆ ಬ್ಯಾಳಿ ಹಾಕ್ಬೇಕಂತೇಳಿ ಬ್ಯಾಳಿ ಹಸನ್ ಮಾಡಾತೀನಿ. ನಾಳೆ ಬ್ಯಾಳಿ ಹಾಕ್ಬೇಕಲ್ಲ.
ನಾಳೆ ಹೊತ್ತೊಂಟ್ರಿ ಹುಣ್ಣಿಮೆ, ನನಗೂ ನೆನಪು ಇಲ್ಲ ಬಾಡಿಗೆ ಗದ್ದಲ್ದಾಗ. ಅಯ್ಯೋ ಹಂಗಾದ್ರೆ ಟ್ರ್ಯಾಕ್ಟರ್ ತೊಳಿಬೇಕು, ನಾವು ಗಾಡಿ ಪೂಜೆ ಮಾಡ್ಬೇಕು ನೋಡ್ರಿ.
ಬ್ಯಾಳೆ ಹಸನ್ ಮಾಡಾತಿ?
ಹ್ಞೂ, ನೀ ಎಲ್ಲಿ ಹೊಂಟಿ?
ಏನ್ ಏನ್ ದಗದಿಲ್ಲ ಏನಿಲ್ಲ, ಸುಮ್ಮ ಅಡ್ಯಾಡ್ದ.
ದಗದ ಮಾಡ್ರು ಜರ.
ಏನ್ ಯಾಕ ದಗದ ಮಾಡಿ ಯಾರು ಉದ್ಧಾರ ಆಗ್ಯಾರ?
ದಗದ ಮಾಡಿ ಉದ್ಧಾರ ಆಗ್ಯಾರ. ಏ ನಾಳೆ ಬರು ಹೆಂತಿ ಚಲೋ ಇರ್ತಾಳಲ್ಲೇ, ನೀ ದಗದ ಮಾಡಿದೆ ಅಂದ್ರೆ.
ಹಾ, ಹಂಗಂದ್ರ ದಗದ ಮಾಡ್ದವ್ರಿಗೆ ಅಟ್ಟ ಚಲೋ ಹೆಂಡ್ರ ಸಿಗಂಗ್ ಕಾಣಿಸ್ತಾರ.
ಯಾವಪ್ಪ ಈ ಟೇಲಕ್ ನಾ ಹುಕ್ ಹಾಕ್ಬೇಕಂತ ಮಾಡೀನಿ, ನೀವು ಯಾವನೋ ಏನೋ ಮಾತಾಡ್ಸ್ಲಾತಲ್ಲ. ಗಪ್ಪ ಏನೇನು ಮಾತಾಡ್ತಾರೆ ಕೇಳೋನು.
ಹಂಗಿತ್ತಂದ್ರ ನೀನ ಒಂದ್ ಹಡದ್ ಕೊಟ್ಬಿಡ್ಲ, ಚಲೋ ಆಕತಿ.
ಏ ಕುರ್ಸಾಲೆ, ನಾ ಎಲ್ಲ ಹಡಿತೀನಿ, ನಿಮ್ಮ ಅವನ ಮ್ಯಾಗ ಹೋಗ್ಯಾನ್ಲ.
ಮದ್ವೆ ಆದವ್ರಿಗಿನ ಮಕ್ಕಳಾಗಲ್ಲು, ಊರೂರೆಲ್ಲ ದೇವ್ರ ದಿನರ ತಿರ್ಗಾಡ್ಲತ್ತಾರ.
ಅಂದ್ರ ಅಕ್ಕ ಮಾವಿದ್ರ ಅಟ್ಟ ಹಡಿತೀಯ ನೀ?
ಹಾಂ, ಇವನು
ಏ ಕುರ್ಸಾಲೆ, ಇವಾಗ ಕಡ್ಲಿ ಬೇಳೆ ತೊಗೊಂಡ್ ಬಾಯಾಗ ಹಾಕಂದೇನ? ಹೋಗ ದುಡಿ ಹೋಗ ಒಂದಿಟ್ಟ.
ಅಂದ್ರು ಈಕೆ ಹಡ್ಯಾಕಿ ಇವ ಆಗಾವ ಅಲ್ಲ ಮಗನ. ಆಕೆ ಹಡಿತಿಲ್ಲ ಅಂದ್ರೆ ಹಿಂಗ್ಯಾಕೆ ಆಕಿತ್ತು ಆಕಿ ಬಾಳೆ.
ಆಯ್ತಾಯ್ತಲ್ವಾ, ಹೊಕ್ಕ ನಾನು ನೀನು ದುಡಿತೀನಿ ದಿನ.
ನಮ್ಮ ಮನ್ಯಾಗ ಹೆಣ್ಮಕ್ಳಿದ್ರೆ ಬ್ಯಾಳಿ ಹಾಕಿ ಕಡ್ಬ ಮಾಡಿ ಹೋಳ್ಗೆ ಮಾಡಿ ಬಾಣ ಹಿಡಿತೇಳಿ ಟ್ಯಾಕ್ಟರ್ ಕೊಡ್ತಿದ್ರು. ಆದ್ರೆ ನಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ, ಹೆಂಗೆ ಮಾಡ್ಬೇಕು ಬಾಣ ಹಿಡಿದು? ಹಾಂ, ಈಕಿ ಕೈಲೇನ ಮಾಡಿಸ್ಬೇಕು. ಏನಾರೇ ಮಾಡಿ ಈಕಿಗೆ ಹವಾ ಹಾಕಿ ಆಕಿ ಮನ್ಯಾಗ ಹೋಗಿ ಆಕಿ ಮನ್ಯಾಗ ಸಂತಿ ಕೊಟ್ಟಂಗೆ ಮಾಡಿ ಆಕಿ ಕೈಲೇನ ಬಾಣ ಮಾಡಿಸ್ಬಿಡ್ತೇನೆ ನಾಳೆ. ಹ್ಞೂ, ಮಾತಾಡ್ತೇನೆ ಗಪ್ನಿ. ಇದು ರೀ ಮೇಡಮ್, ನಾಳೆ ಏನೈತೆ ಅಂದ್ರಿ?
ಹುಣ್ಣಿಮೆ ಐತ್ರಿ ನಾಳೆ.
ನಾಳೆ ಹುಣ್ಣಿಮೆ ಅನ್ರಿ?
ಹಾಂ ರೀ.
ಇದು ದೊಡ್ಡ ಹುಣ್ಣಿಮೆ ಅನ್ರಿ?
ಹ್ಞೂ ರೀ.
ನೋಡ್ರಿ, ನಮ್ಮ ಮನ್ಯಾಗೂ ಹೆಣ್ಮಕ್ಳು ಇದ್ರಂದ್ರೆ ನಮ್ಮದು ಟ್ಯಾಕ್ಟ್ರ್ ಐತ್ರಿ. ದಿನ ಟ್ಯಾಕ್ಟ್ರ್ ಹೊಡೆದು ಹೊಡೆದ ನೆನಪ ಇರಂಗಿಲ್ಲ ರೀ, ಯಾವಾಗ ಹುಣ್ಣಿಮೆ ಆಕತ್ತೀವಿ ಯಾವಾಗ ಅಮಾವಾಸ್ಯೆ ಆಕತ್ತೀವಿ. ಮನ್ಯಾಗ ಹೆಣ್ಮಕ್ಳು ಇದ್ರೆ ಕಡಬ ಬಾಣ ಹೋಳ್ಗೆ ಮಾಡಿ ಕೊಡ್ತಿದ್ರಿ. ಹಿಂಗಾಗಿ ನಮ್ಮ ಮನ್ಯಾಗ ಹೆಣ್ಮಕ್ಳು ಇಲ್ಲದಕ್ಕಾಗಿ ರೀ ಬಾಣನ ಮಾಡೋದಾಗೋದಿಲ್ಲ ರೀ. ಇದು ರೀ, ನೀವು ಹೋಳ್ಗೆ ಮಾಡ್ತೀರೇನ್ರಿ ನಾಳೆ?
ಹಾಂ ಮಾಡ್ತೇವಲ್ರಿ.
ಅಂದ್ರೆ ಬ್ಯಾಳೆ ಆತಂದ್ರೆ ಹಸನ್ ಮಾಡಿದ್ರೆ ಹೋಳ್ಗೆ ಹಾಕವನ್ರಿ?
ಏ ಅಪ್ಪ, ಬ್ಯಾಳಿ ಇದ್ರ ಅಷ್ಟ ಹೋಳಿಗೆ ಆಗಲ್ಲ, ಇನ್ನ ಸಂತಿ ಮಾಡ್ಕೊಂಬರ್ಬೇಕು. ಇದಕ್ಕಿನ ಹೋಳ್ಗೆ ಇನ್ನ ಸಂತಿ ಹತ್ತದ.
ಅಲ್ರಿ, ನೀವು ಸಂತಿ ತರಕ್ಕೆ ಹೊಕ್ಕನಂದ್ರಲ್ಲ, ನಾನು ರೊಕ್ಕ ಕೊಡ್ತೇನೆ, ನಮ್ದೊಡ್ ಸಂತಿ ತೊಗೊಂಬರ್ಲೆ, ನಾವು ಹೋಳ್ಗೆ ಮಾಡಿಸ್ತೇನೆ ರೀ.
ಐ ಸಂತಿ ತೊಗೊಂಡ್ ಏನ್ ಮಾಡ್ತೀರಿ? ನಿಮ್ಮ ಮನ್ಯಾಗ ಹೆಣ್ಮಕ್ಳ ಪಣ್ಮಕ್ಳ ಹೆಂಗ್ ಹೋಳ್ಗೆ ಮಾಡೋರು ನೀವು?
ಯಾರು ಮಾಡಕ್ಕೆ ನೀವು ಅದಿರ್ಲೆ ಹೆಣ್ಮಕ್ಳು ಅಲ್ಲನ್ರಿ, ನೀವು ಮಾಡಿಕೊಟ್ರಿ ಅಂದ್ರೆ ಬರೋಬ್ಬರಿ ಆಕತ್ರಿ. ಈಗ ನೀವು ಎಣ್ಣೆ ಗೋಧಿ ಹಿಟ್ಟ ತರಾಕ್ ಹೊಂಟ್ರಿಲ್ಲ, ಬ್ಯಾಳೆ ಅದಾವ್ರಿ, ಅದನ್ನ ತೊಗೊಂಡ್ ಬರ್ರಿ, ಎಲ್ಲ ಹಾಕ್ರಿ. ನಾ ಸಂಜೆ ಟ್ಯಾಕ್ಟರ್ ದುಡ್ಸ್ಕೊಂಡ್ ಬಂದ್ರಿ ಬೆಲ್ಲ ಕೊಡ್ತೇನೆ ರೀ.
ಹಾ, ಏನಂದಿ?
ಅದ ಏನಿಲ್ರಿ, ಈಗ ನೀವು ಗೋಧಿ ಹಿಟ್ಟ ಎಣ್ಣೆ ತೊಗೊಂಡ್ ಬರ್ರಿ, ಬ್ಯಾಳಿ ಕುದ್ಸಕ್ಕೆ ಹಾಕ್ರೆ, ನಾ ಸಂಜೆಗೆ ಬಂದು ಬೆಲ್ಲ ಕೊಡ್ತೇನೆ ರೀ.
ಹಾ, ಏನಂದಿ? ನೀ ನನಗ್ ಬೆಲ್ಲ ಕೊಡ್ತಿ? ಏನ್ ಮಾತಾಡ್ತೆ?
ಥೋ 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 ಥೋ, ಹಂಗಲ್ರಿ ಮೇಡಮ್, ನಾ ಹೇಳೋದೊಂದಿಟ್ಟು ಕೇಳ್ರಿ. ಅಂದ್ರೆ ಈಗ ಬ್ಯಾಳಿ ಕುದಿಸಿರ್ತಿರಲ್ಲ, ಅದ್ರೊಳಗೆ ಬೆಲ್ಲ ಹಾಕ್ಬೇಕಿಲ್ರಿ, ಅದಕ್ಕೆ ಸಂಜೆಗೆ ಬೆಲ್ಲ ತಂದು ಕೊಡ್ತೇನೆ ರೀ. ಯಾಕಂದ್ರೆ ಆ ಕಿರಾಣಿ ಅಂಗಡಿಯಾಗ ನನಗೆ ಉದ್ರಿ ಕೊಡಂಗಿಲ್ರಿ. ನಿಮ್ಮ ಮನ್ಯಾಗ ಏನು ಹೆಣ್ಮಕ್ಳು ಅಂತೇಳಿ ನೀವು ಅಂದ್ರಲ್ಲ, ಹಂಗೆ ಅಂದು ಕಳಿಸ್ತಾರೆ ರೀ. ಅದಕ್ಕೆ ರೀ ಅದೇನು ಇರ್ತೈತಿ ಲೆಕ್ಕ ನಾ ಕೊಡ್ತೇನೆ ರೀ, ಅದನ್ನ ತಂದು ಇದು ಮಾಡ್ರಿ, ಸಂಜೆಗೆ ತಂದು ಬೆಲ್ಲ ಕೊಟ್ಬಿಡ್ತೇನೆ.
ಆಯ್ತಾಯ್ತ, ಸಂಜೆಗ್ ಬಂದ್ ಬೆಲ್ಲ ತಂದ್ ಕೊಡು. ನಾ ಕಡಬ ಮಾಡಕ್ಕೆಲ್ಲ ನೋಡು, ಹೋಳ್ಗೆ ಅಷ್ಟ ಮಾಡಕ್ ಮತ್ತ.
ಹಿಟ್ಟಾದ್ರೆ ಸಾಕ್ರಿ, ನೀವು ಹೋಳಿಗೆ ಅಟ್ಟ ಮಾಡ್ರಿ, ಅದಕ್ಕಟ್ಟು ತುಪ್ಪ ಹಚ್ಕಿಸಿಂದ ಸುಳ್ಳಿ ಮಾಡಿ ಕಡಬ ಮಾಡ್ಕೊಂತಿತ್ತೀವ್ರಿ ನಾವು. ನೀವೇನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತಾಯ್ತ, ಹೋಳ್ಗೆ ಮಾಡ್ಕೊಡ್ತೀನತ್ತ. ಅದು ಸುಳ್ಳಿರೆ ಮಾಡ್ತೀನೋ ಏನಾರ ಮಾಡ್ತೀನೋ, ನಿಮ್ಮ ಮನ್ಯಾಗ ಹೋಗಿ ಮಾಡ್ಕೊಂತೀನಿ. ಮತ್ತೆ ಇಲ್ಲೇ ಮಾಡ್ಲಕ್ ಬಂದಿ ಮತ್ತೆ ಸುಳ್ಳಿನು.
ಹ್ಯಾಂಗ್ರಿ, ಇಲ್ಲಿದ ನೀವು ಹೋಳಿಗೆ ಮಾಡಿ ಕೊಟ್ಟಿರ್ತೀರಿ, ಅದ್ರ ನಮ್ಮ ಮನೆಗೆ ಹೋಗಿದ್ರಾಗ ಆರಂಗಿಲ್ಲನ್ರಿ. ಒಂದಿಟ್ಟು ಬೆಲ್ಲದ ನೀರು ಹಾಕಾಕತ್ತೀರಿ, ಇಲ್ಲೇ ಒಂದು ತಾಟ್ ಕೊಟ್ರಿ ನಿಮ್ಮಲ್ಲೇ ಊಟ ಮಾಡಿ ಬಿಡ್ತೇನೆ ರೀ. ತಾಟ್ ಐತಿಲ್ರಿ?
ಯಪ್ಪ, ಇರುವುದೇ ಒಂದ್ ತಾಟ, ಅದಕ್ಕೂ ತೂತ್ ಬಿದ್ದದ, ಅದಕ್ಕೆಲ್ಲಿ ಬೆಲ್ಲದ ನೀರ್ ನಿಂದಿರ್ತಾವ ಮರಾಯ. ಮ್ಯಾಗ ಹಾಕಂದ್ಲೆ ತಳಗ್ ಹರಿದ್ ಹೊಕ್ಕಾವ್, ಅದಕ್ಕೆಲ್ಲಿ ನಿಂದಿರ್ತಾವ ನೀರ್? ಬರೇ ಒಣದ ಹೋಳ್ಗೆ ನಿಂದಿರ್ತದ ನೋಡು.
ಅಲ್ರಿ, ಈಗ ನಿಮ್ಮ ತಾಟಿಗೆ ತೂತು ಬಿದ್ದೈತೆ ಅಂತ ಹೇಳ್ತೀರಿ, ದಂಡಿಗೆ ಬಿದ್ದೈತ್ರಿ, ನಟ್ ನಡು ಬಿದ್ದೈತ್ರಿ?
ನಟ್ಟ ನಡಬರ್ಕೆ ಬಿದ್ದೈತೆ ಯಪ್ಪ.
ಹಾಂ, ನಟ್ ನಡ್ಬಾರ್ದು ಬಿದ್ದೈತಿ, ಇಲ್ಲಿ ಬಿಡ್ರಿ, ಅದಕ್ಕೊಂದು ನಾ ಬಟ್ಟೆ ಇಡ್ತೇನ್ರಲ್ಲ, ತಾನ ನಿಂದಿರ್ತಾವು.
ಹಾ, ಖಾಲಿ ತಾಟ್ ನೋಡಿ ನೀನು ಬಟ್ಟಿಡವನೇ ಕಾಣಿಸ್ತಿ.
ಹಂಗಲ್ರಿ ಮೇಡಮ್, ಹೋಳಿಗೆ ಏನು ಒಣದ ತಿನ್ನೋದಿರ್ತೈತ್ರಿ, ಒಣದ ಹೋಗಂಗಿಲ್ರಿ. ಒಂದು ಬ್ಯಾಲ್ ಹಾಲು ಆದ್ರೆ ಹೋಗತ್ರಿ. ನಮ್ಮ ಮನ್ಯಾಗ ಏನು ಹೆಣ್ಮಕ್ಳ ಪಣ್ಮಕ್ಳ, ನಮ್ಮ ಮನ್ಯಾಗ ತಾಟನ ಇಲ್ರಿ.
ಬಟ್ರೆ ಇಡಾತಿ, ಹೆಬ್ಬಟ್ರೆ ಇಡಾತಿ. ಹೋಗ್ ಹೋಗ, ರಾತ್ರಿ ಬರೋತ್ನೆ ಬೆಲ್ಲ ತಗೊಂಬಾ, ನೆನಪಿಗಿರ್ ಹಾರಿ ಮತ್ತ ಹೋಗ.
ಹೋಕ್ಕ ನಡ್ರಿ, ಒಂದು 2 ತಾಸಿಂದ ಐತ್ರಿ, ಹೊಡ್ಕೊಂಡು ಬರ್ತೇನೆ ರೀ, ಬೆಲ್ಲ ತೊಗೊಂಬರ್ತೇನೆ ರೀ. ಹೋಳ್ಗೆ ಮಾಡೋದು ಮರಿಬೇಡ್ರಿ ಮತ್ತೆ.
ಆಯ್ತಳ ಆಯ್ತ.
ಹಾಂ, ಬರೋಣ, ಬೆಲ್ಲ ಕೊಡ್ತೇನೆ ನೋಡ್ರಿ, ನೀವೇನು ವಿಚಾರ ಮಾಡಬೇಡ್ರಿ. ಹೋಯ್ ಬರ್ಲ್ರಿ.
ಆಯ್ತಳ, ಹೋಗ್ ಬರ್ರಿ.
ಅಂತ ಏನು ಹೋಗಾಗ ಒಟ್ಟು ನಗುತ್ ಬರ್ರಿ, ಬರೇ ಯಾವತ್ತು ಗಂಟೆ ಹಾಕಿರ್ತೀರಿ ಮೋತಿ, ಹಾಲು ಸ್ವಾರಿಗತೇನೆ ಮಾಡಿರ್ತೀರಲ್ರಿ ಮೇಡಮ್ ಮೋತಿ ರೀ. ನಿಮ್ಮದು ಹೊಲ ಇದ್ರೆ ಹರಗ್ತೀವಲ್ರಿ, ಏನು ವಿಚಾರ ಮಾಡಬೇಡ್ರಿ. ಬರಾಗ ಬೆಲ್ಲ ತೊಗೊಂಬರ್ತೇನೆ ನೋಡ್ರಿ. ಹಾಂ ರೀ, ಕೆಲಸ ಆತು.
ಇರ್ಲಿ, ಮಗ್ಗಲ್ ಮನೆ ಅಂದೈತಿ, ಅದಕ್ಕೆ ಯಾರ ದಿಕ್ಕ ಯಾರ ಪಾಪ ಪರದೇಶ ಐತಿ. ಏನ್ ಎರಡು ಹೋಳ್ಗಿನೇ ಅಲ್ಲ, ಅದ್ರ ಬಿಟ್ಟು ಏನ್ ತಿತ್ತಾನವ? ಆಯ್ತ, ಎರಡು ಹೋಳ್ಗೆ ಮಾಡಿ ಹಾಕಿದ್ರೆ ಆಯ್ತು ಅದಕ್ಕೆ.
ಏನ್ರಿ ಕಾಕ ಅಂಗಡಿ ಜಲ್ದಿ ಏನ್ ಚಾಲೂ ಮಾಡಿಲ್ಲ?
ಓ ಬಂದ್ರ್ಯಾ, ಬರ್ರಿ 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 ಬರ್ರಿ.
ಹಾ ರೀ.
ಯವ್ವ ಕಾಕ ಅನ್ಬೇಡ ಯವ್ವ, ಮಾಮ ಅನ್ನ ಮಾಮ. ನಾ ಊರಿಗೆಲ್ಲ ಮಾಮನ ಅದೀನಿ.
ಏನ್ರಿ ಕಾಕ ವಯಸ್ಸಾಗ್ಯದ್ರಿ ನಿಮ್ಮ ಮಾಮ ಹೆಂಗ ಅನ್ನೋದ್ರಿ? ನಾ ಕಾಕಾನೇ ಅನ್ನಕ್ರಿ.
ಏನ್ ಬೇಕಾದ್ರ ಅನ್ನುವ, ಆದ್ರ ಮಂದ್ಯಾಗ ಕಾಕ ಅನ್ಬೇಡ. ಮಂದ್ಯಾಗ ನನಗ ಮಾಮ ಆತಾರ ಎಲ್ಲಾರ ಮಂದಿ. ಆಮೇಲೆ ನೀ ಕಾಕ ಅಂದ್ರ ನಡಿತೈತಿ. ಹಾ, ಈಗ ಏನ್ ಕೊಡ್ಲಿ?
ಗೋಧಿ ಹಿಟ್ಟ ಎಣ್ಣೆ ಕೊಡ್ರಿ.
ಗೋಧಿ ಹಿಟ್ಟ ಎಣ್ಣೆ ಚೀಲ ತಂದಿಲ್ಲವ?
ಏ ತಂದಿನ್ರಿ,
ದೊಣ ತೋಸ, ತಗೊಂಡ್ ಬಾ ತಗೊಂಡ್ ಬಾ ತಗೊಂಡ್ ಬಾ.
ದೊಡ್ಡದೇ ತಂದಿನ್ರಿ.
ಚಲೋ ಐತೆ ಯವ್ವ. ಇದೇ ಚೀಲ.
ಏನ್ ಏಪ ಕಾಕ ಕೈನ ಜಗತಿಯಲ್ಲ,
ಇಲ್ಲ ಯವ್ವ, ಇಲ್ಲಿ ಚೀಲ ಐತು ಅಲ್ಲಿ ಚೀಲ ಐತು, ಒಟ್ಟ ಗೊತ್ತಾಗುದಿಲ್ಲ ನೋಡ, ಒಟ್ಟ ಕಣ್ ಕಾಣಂಗಿಲ್ಲ ಈಗ.
ಆ ಚಸ್ಮಾ ತೆಗಿ.
ಓಹೋ, ನೀನ ಕಾಣಕ ಚಂದ ಕಾಣಕ ಯವ್ವ.
ಹಾ ರೀ.
ಈಗ ಏನ್ ಕೊಡ್ಲಿ?
ಗೋಧಿ ಹಿಟ್ಟ ಎಣ್ಣೆ ಕೊಡ್ರಿ.
ಹಾ, ಏನ್ ಮಾಡಾಕಿ?
ಹೋಳ್ಗಿ ರೀ.
ಹೋಳಿಗೆ ಮಾಡಾಕಿ.
ಹಾ ರೀ.
ಹಾ, ಮತ್ತೆ
ಮತ್ತೇನ್ ಬ್ಯಾಡ್ರಿ, ಅಷ್ಟೇ ಕೊಡ್ರಿ.
ಆಯ್ತಾ, ಎಲ್ಲ ತುಂಬ ಕೊಡ್ತೀನಿ.
ಹೋ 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 ಕಾಕ ಕಾಕ ಬೆಲ್ಲ ಕೊಡು, ಬೆಲ್ಲ.
ಹಾ, ಬೆಲ್ಲ ಬೇಕಾ? ಕೊಡ್ತೀನಿ ಕೊಡ್ತೀನಿ, ಬೆಲ್ಲ ಕೊಡ್ತೀನಿ.
ಬ್ಯಾಡಪ್ಪ ಯಪ್ಪ ಯಪ್ಪ ಕಾಕ ಬೆಲ್ಲ ಬೇಡ, ನಮ್ ಡಾಕ್ಟರ್ ಡ್ರೈವರ್ ಕೊಡ್ತೀನಿ ನಾನು ಬೆಲ್ಲ.
ಆ ಯಾರವ ನಮ್ಮೂರಾಗ ಟ್ರ್ಯಾಕ್ಟರ್ ಡ್ರೈವರ್ ನಿನಗ್ ಬೆಲ್ಲ ಕೊಡವ, ನನ್ನ ಅಂಗಡಿಯಾಗಿನ ಬೆಲ್ಲ ನಾ ಕೊಡವ, ಮತ್ತೊಬ್ರು ನಿನಗ್ ಬಂದ ಬೆಲ್ಲ ಕೊಡ್ತಾನವ, ಯಾರವ ಹೇಳ?
ಯಪ್ಪ ನೀ ಜಿಗಿದಾಡ್ಬೇಡ, ನಿನ್ನಿಂದ ಎಣ್ಣೆದ್ ಪಾಕೆಟ್ ತೂತ್ ಬಿದ್ದಿತ್ತು ಅನ್ನೋದು ಮೊದಲು ಕೊಡು.
ಕೊಡ್ತೀನಿ ಕೊಡ್ತೀನಿ.
ಮುತ್ಯ, ಓ ಮುತ್ಯ,
ಆ ಯಾರ್ಲೇ ನೀ ನನಗ್ ಮುತ್ತೆ ಅನ್ನವ? ಮಗನ ಮುತ್ತೆ ಕಾಣ್ಲೈತಿನ್ನ ಆಕಿ ಕಾಕ ತಾಳ, ನೀ ಮುತ್ತೆ ಆತಿ, ಇನ್ನೊಬ್ಬ ಬರ್ತಾನ ಅಜ್ಜ ಆತಾನ. ಇಲ್ಲ, ನನ್ನ ಸುಡಾಡ ಕಳ್ಸ್ಬಿಡ್ರಿ, ಸುಡಾಡ ಕಳ್ಸ್ಬಿಡ್ರಿ, ಅಂಗಡಿನ ಬಂದ್ ಮಾಡ್ಬಿಡ್ತೀನಿ ಈಗ.
ಇಲ್ಲ ಇಲ್ಲ ಕಾಕ, ನೀ ಅಂಗಡಿ ಬಂದ್ ಮಾಡ್ಬೇಡಪ್ಪ. ನೀ ಅಂಗಡಿ ಬಂದ್ ಮಾಡ್ದೆ ಅಂದ್ರೆ ಈ ಓಣ್ಯಾಗ ಇರುದೇ ನಿಂದ ಒಂದೇ ಅಂಗಡಿ, ಬಂದ್ ಮಾಡಕ್ ಹೋಗ್ಬೇಡಪ್ಪ.
ಇಲ್ಲ ಯವ್ವ, ನಿನಗೋಸ್ಕರ ಒಟ್ಟ ಬಂದ್ ಮಾಡಂಗಿಲ್ಲ ಅಂಗಡಿ. ಈ ಅಂಗಡಿ ತೆಗ್ದಿದ್ದ ನಿನಗೋಸ್ಕರ. ನಾ ಅಂಗಡಿ ಬಂದ್ ಮಾಡೋದಂದ್ರ ಇಂಥ ಇರ್ತಾವಲ್ಲ ಕಿಸ್ಬಾಯಿ ಕಿಸ್ಬಾಯಿಗಳು ನನಗ್ ಬಂದ್ ಕಾಕ ಮುತ್ಯ ಅಜ್ಜ ಆತಾರ. ನಿನಗೋಸ್ಕರ ಯಾವತ್ತು ಖುಲ್ಲಾನ ಇರ್ತಿದ್ದ ಅಂಗಡಿ.
ಏನ್
ಅಂಗಡಿ
ಅಯ್ಯೋ ಇರ್ಲಿ ಇಲ್ರಿ ಏನಾರ ಅಟ್ಟೆ ಇದಾಡ್ತೀರಿ, ತ್ರಾಸ ಮಾಡ್ಕೊಬೇಡ್ರಿ. ಏ ಹೋಲ್ ಬಿಡ್ರಿ, ಎರಡು ಮೇಲೆ ತರ್ರಿ, ನಾ ಹೋಗಿ ಬಿಡ್ತೀನಿ.
ಕಾಕ ಮೊದಲ್ ನಾ ಬಂದಿ ನನ್ ಕೊಡ್ಲಾ?
ಇಲ್ಲ ಇಲ್ಲ, ಮೊದಲು ನಿನಗ ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ರಿ, ನಂದೇನ್ರಿ ಹಿಂಗೆ ಹರಿದು ಕೊಟ್ಟ ಕುಲ್ಲನ ಹೋಗ್ಕೊಂಡ್ರಿ. ನೀವು ಯಾರಿಗಾರು ಕೊಡಾತ್ರಿ, ಮೊದಲು ನನ್ಗೆ ಕೊಡ್ರಿ.
ಏ ತಮ್ಮ, ನಾವು ಹರಿದು ಕೊಡಂಗಿಲ್ಲ, ಮೊದಲ ಹರಿದು ಇಟ್ಟಿರ್ತೀವಿ. ತಗೋ 20 ರೂಪಾಯಿ, ಇದೊಂದ್ ತಗೋ.
ಏ ಉದ್ರಿ ಹಚ್ಕೋರಿ.
ಏ ಉದ್ರಿಲ್ಲ, ಕೊಡಿಲ್ಲ, ರೊಕ್ಕ ಕೊಡು. ಇಲ್ಲ ತಾಯಿ.
ಏ ಅಣ್ಣಾರ್ ಹೋಗಿ ಬಂದು ಕೊಡ್ತೇನ್ರಿ.
ಏ ತಗೊಂಡ್ ಬಾ ರೋಮರ, ಮೊದಲ ಉದ್ರಿ ಬಾಳ ಐತಿ, ಹೋಗ ಕಡೆ ರೊಕ್ಕ ತಗೊಂಡ್ ಬಾ. ವಿಮಲ್ ಕೊಡ್ತೀನಿ.
ಹಿಂಗ್ರ ಹೊಟ್ಟೆ ಹೋಗ್ಬೇಕ್ರೆ?
ಹಾ ಹಾ ಕೊಡ ತಾ ರೊಕ್ಕ ತಾ.
ಏ ತೋರಿ ತೋರಿ,
ಹಾ ತಗೋ ಹೋಗ್.
ಹೊಳ್ ರೊಕ್ಕ ತರ್ಲೆ.
ಏಯ್ ಮೊದಲನೇ ಉದ್ರಿ ಇತ್ತಲ್ಲ ಬಾಕಿ, ಅದಾದ್ರ ಬರೋಬ್ಬರಿ ಮೇಕಪ್ ಆಯ್ತು, ಹೋಗ್ ಕೊಡಂಗಿಲ್ಲ ಈಗ.
ಇರ್ಲಪ್ಪ ಚೀಲ ನಂದ ಇದು ಬಾಕಿ ಹಚ್ಕೋ.
ತಗೋ ಯವ್ವ.
ಬಾಕಿ ಹಚ್ಚೇನಿದು?
ಹಾ ಬಾಕಿ ಹಚ್ತೀನಿ.
ಹ್ಮ್.
ಹೋಳಿಗೆ ಮಾಡಾಕತ್ತಿ?
ಹ್ಞೂನಪ್ಪ.
ನನಗೊಂದ್ ಎರಡು ಕಳಸ, ನಾನು ಬರ್ಲಿ ನನ್ನ ಮನೆ ಸಂಜೆಗೆ ಊಟ ಮಾಡಕ್ ಬೆಳಿಗ್ಗೆ.
ಯಾಕಪ್ಪ ಯಾರು ಇಲ್ಲ ನಿನ್ ಮನ್ಯಾಗ ನನಗ್ ಹೋಳ್ಗೆ ಮಾಡಿ ಹಾಕಣಾತಿ?
ಇಲ್ಲ ಯವ್ವ, ಏನ್ ಮಾಡ್ಲಿ, ನನ್ನ ಮುದುಕಿ ಹೋದಾಗಿಂದ ನನಗೆ ಹೋಳಿಗೆ ತಿಂದು ಬಹಳ ಆಸೆಗಿದೆ, ಆದ್ರೆ ನನಗೆ ಯಾರು ಮಾಡಿ ಹಾಕೋರಿಲ್ಲ. ಆ ಮುದುಕಿ ಬಳಿ ಸಪ್ಪಳ ಮನ್ಯಾಗ ಚಳ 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 ಸಪ್ಪಳ ಬಂದು ಕಾಡ್ತಾವ ನನಗ. ನನಗೆ ಹೋಳಿಗೆ ತಿನ್ನಿಸ್ತಿ ರಾತ್ರಿ ಬರ್ಲಾ ಮನೆಗೆ?
ಆಯ್ತಾಯ್ತ, ಅವೊಬ್ಬವ ರಾತ್ರಿ ಬೆಲ್ಲ ತಂದ್ ಕೊಟ್ಟ, ಅವನು ರಾತ್ರಿ ಹೋಳ್ಗಿ ತಿನ್ನೋ ಅದಾನ, ನೀನು ಒಬ್ಬ ರಾತ್ರಿನೇ ಹೋಳ್ಗಿ ತಿನ್ನೋದಿ. ಆಯ್ತ, ಕಾಗದ್ನ ಸುತ್ತಿ ಕೊಡ್ತೀನಿ ತಿನ್ನಾತಿರಿ ಅತ್ತ.
ಅಲ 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 ಮುದೋಡ್ಯಾ, ಆ ಹೆಣ್ಮಗಳಿಗೆ ಆದ್ರ ಉದ್ರಿ ಹಚ್ಕೋತಿ, ನಂದಾದ್ರ ಹಿಂದಿನ ಬಾಕಿ ಮುಂದಿನ ಬಾಕಿ ಎಲ್ಲ ತಗೋತಿ, ಎಟ್ರು ತಿಂಡಿರ್ಬೇಕು ನಿಂದು. ಹಾ ಹಂಗಾದ್ರೆ ನನಗೂ ತಾಯಿ ಮೇಲೆ ಉದ್ರಿ ಊರು ತುಂಬ ಡಗರ ಹೊಡೆದ್ ಬಿಡ್ತೀನಿ ನಿಂದು ಎಲ್ಲ ರಾಡಿ ಎಲ್ಲ ಬೈಲು ಮಾಡಿ ಬಿಡ್ತೀನಿ. ಮತ್ತೆ
ಆ ಏ ನನ್ ರಾಣಿ ಯಾರ ಮುಂದೆ ತೆಗಿಬೇಡ. ಯಾವ್ದು ಯಾಕ ಈಗ ಇನ್ನ ನಾಲ್ಕು ತಗೋ, ಇವ್ ತಗೋ ತಗೋ.
ಮೊದಲೇ ಬುದ್ಧಿ ಇದ್ರೆ ಹೆಂಗೆ ತಿಳಿತಿತ್ತ ಮುದಕ, ಈಗ ಬುದ್ಧಿ ಬರ್ತಿಲ್ಲ.
ಇರ್ಲಿ ಇರ್ಲಿ, ಆ ಹುಡುಗಿ ವಿಷಯ ಯಾರ ಮುಂದೆ ಹೇಳ್ಬೇಡ.
ಹಾ ಹೇಳಲ್ಲ ಹೇಳ, ಇನ್ನ ಹಂಗೆ ಬಂದಾಗ ಎರಡೆರಡು ಇಮಲ್ ಕೊಡ್ತ ಬಾ.
ಏ ಕೊಡ್ತೀನಿ ಕೊಡ್ತೀನಿ.
ನೀನ್ ರಾಡಿ ಎಲ್ಲಿ ಹೇಳುದಿಲ್ಲ, ಬರ್ತೀನಿ ಹಿಂಗೆ ಶಾನೆ ಆಗುತ್ತ ಬಾ.
ಹಾ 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 ಹ್ಮ್.
ಮೇಡಮ್ ಅಡುಗೆ ಮಾಡಿರ್ಬೇಕು, ಬಾಣ ತಗೊಂಡ ಹೋಳ್ಗೆ ತಿಂದ ಹೋಗ್ತೀನಿ. ಹಾಂ, ಮೇಡಮ್ ಅವ್ರು ಇದ್ದಂಗೆ ಅದಾರ. ಹೋಗುದಪ್ಪ, ಅಡುಗೆ ಮಾಡಿದ್ರೆ ಬೇಸಾಕತಿ. ಮೇಡಮರ, ಓ ಮೇಡಮರ.
ಯಾರ? ಹಾ ಡ್ರೈವರ್ ಸಾಹೇಬ್ರ, ನೀವ್ ಅದಿರಿ?
ಹ್ಞೂ ರೀ.
ಬೆಲ್ಲ ಕೊಡಾಕ್ ಬಂದಿರಿ?
ಹಾಂ, ಬೆಲ್ರಿ, ಬೆಲ್ಲ ತಂದನ್ರಿ, ಹೊಟ್ಟೆಗೆ ಇಟ್ಕೊಂಬಂದನ್ರಿ, ಕೊಡ್ತೀನಿ ನಡ್ರಿ ಒಳಗೆ. ನಾ ಹೇಳಿದ ಮಾತು ಒಟ್ಟ ತಪ್ಪನ್ರಿ, ಬೆಲ್ಲ ತಂದ ಬಿಟ್ಟನ್ರಿ ನಾ.
ಆಯ್ತಾಯ್ತಾರ್ರಿ, ಒಳಗ್ ಬರ್ರಿ.
ಹಾಂ, ಓ ಊಟ ಮಾತ್ರ ಮಣಗಂಡ ಆತ್ರಿ ಮೇಡಮರ. ಹೋಳಿಗೆ ಭಾರಿ ಮಾಡಿದ್ರಿ.
ಹೌದ್ರಿ?
ಹಾಂ, ಬಾಯಾಗಿಟ್ರೆ ಕರಬೇಕು. ಭಾಳ ಅಂದ್ರೆ ಭಾಳ ಆನಂದ ಆತ್ರಿ. ಇದು ರೀ, ನೀವೇನೂ ತಪ್ಪು ತಿಳ್ಕೊಳ್ಳೋಣಂದ್ರೆ ನಿಮ್ಮ ಮನೆ ಭಾಳ ತಂಪೈತ್ರಿ. ಒಂದು ತಾಸು ಮಕ್ಕೊಂಡು ಹೋಲೇನ್ರಿ ಇಲ್ಲೇ?
ಹಾ, ಬ್ಯಾಳಿ ತಂದ್ ಕೊಡ್ತೀನಿ, ಹೋಳ್ಗಿ ಮಾಡಂದಿ, ಹೋಳ್ಗಿ ಮಾಡಿಂದ ಊಟ ಮಾಡ್ತೀನಂದಿ, ಊಟ ಮಾಡಿಂದ ಇದ್ರ ಮನಿ ತಂಪೈತಿ ಇಲ್ಲೇ ಮಕ್ಕೋತೀನಂದಿ. ಇರುದೇ ಒಂದ್ ಕೌದಿ, ಅದು ಕೌದಿ ತೂತ್ ಬಿದ್ದ ಹೋಗ್ಯದ ನಮ್ದು.
ಅಲ್ರಿ, ಒಂದಕ್ಕೆ ಹೌದೈತಿಲ್ರಿ, ತೂತ್ ಬೀಳಲ್ಲಕ್ರಿ. ಅದ್ರಾಗ ತೂತ್ನ್ಯಾಗ ಕಾಲರೇ ಬರಲಿ ತಲಿಯರೇ ಬರಲಿ, ನಾವು ವಿಚಾರ ಮಾಡಲ್ರಿ. ಒಟ್ಟು ತಂಪು ಅನಿಸೈತ್ರಿ. ಹೊಟ್ಟೆ ತುಂಬ ಊಟ ಹಾಕಿರಿ, ಒಂದು ತಾಸು ಮನ್ಕೊಂಡು ಹೋಗ್ಕೊಂಡು ಪುಣ್ಯ ಕಟ್ಕೊರ್ಲೆ, ನಿದ್ದೆ ಆಕತ್ರಿ. ಚಂತನ ಹೊಲ್ದಾಗ ದುಡಿದು ಬಂದ.
ಯಾಕೆ ನಿಮ್ಮ ಮನಿಯಲ್ಲೇನ ಮಕ್ಕೋಗಲ್ಲೇ? ಮಂದಿ ಬಂದ್ರ ಏನ್ ತಿಳ್ಕೊಂಡಾರ? ಏನ್ ಮಾತಾಡ್ತೇವ ನೀನ?
ಏನು ರೀ ಮೇಡಮ್ ಅವ್ರೆ, ಇಟ್ಟೆಲ್ಲ ಕೊಟ್ರಿ, ಒಂದು ಮಣ್ಕೊಳಕ್ಕೆ ಕೊಡಂಗಿಲ್ಲ ಏನ್ರಿ ಜಾಗ? ನೋಡ್ರಿ, ನಮ್ಮ ಮನ್ಯಾಗ ಎಲ್ಲ ಬಾಗಿಲು ಮುರಿದೈತ್ರಿ, ಕೆಟ್ಟ ಹುಳ ರೀ, ಹುಳ ಕಡಿತಾವ್ರಿ, ಪ್ಯಾನ್ ಇಲ್ರಿ, ಲೈಟ್ ಹಾಕಿಸ್ಬೋದ್ರ ಲೈಟು ಹಾಕ್ಸಿಲ್ರಿ. ಚಂತನ ಗಾಳಿಗೆ ತಿರ್ಗಾಡ್ತೀವಿ, ಅಲ್ಲೆಲ್ರ ಲೈಟ್ ಹಾಕ್ಸೋದು ಬಿಟ್ಟೇನ್ರಿ. ಒಂದು ಏಟ್ರಿ ಕೊಡ್ರಿ, ಜಾಗ ಕೊಡ್ರಿ, ಒಂದು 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 ತಾಸಿನಾಗ ಮಕ್ಕೊಂಡು ಎದ್ದು ಹೋಗ್ಬಿಡ್ತೇನೆ ರೀ ನಾ.
ನಿನ್ನ ಮನ್ಯಾಗ ಚೋಳರೇ ಬರ್ಲಿ ಹಾವಾರ ಬರ್ಲಿ, ಹೋಗ. ಒಂದ್ ತಾಸಲ್ಲ ಒಂದ್ ನಿಮಿಷ ಸುಖ ಇಟ್ಕೊಳಂಗಿಲ್ಲ.
ನೋಡ್ರಿ.
ಮಾಡಿದ ಅಡ್ಗಿದ ಏನ ರೊಕ್ಕ ಕೊಟ್ಟಿಲ್ಲ, ಒಂದ್ ತಾಸ್ ಮಕ್ಕೊಂಡ್ ಹೋಗಂತ ನಡೆ.
ಯಾಕೆ ಮಾಡ್ತೀರಿ ನೋಡ್ರಿ, ಹಾಕೋರಿ ಹಾಕೋರಿ.
ಹೇ ನಡೆ.
ಏನಪ್ಪ ಮನ್ಗಂಡು ಊಟ ಆಗಿತ್ತು, ಒಂದು ತಾಸು ನಿದ್ದೆ ಆಕತೈತಿ ವಿಚಾರ ಮಾಡಿದ್ನಿ. ಆದ್ರೆ ದೈವ ಸುಮಾರು ರೀ, ಟ್ಯಾಕ್ಟರ್ ಡ್ರೈವರ್ಗಳು ಭಾಳನೇ ಹಿಂಗೆ ಏನತ್ತನ್ನ. ನಾವೇನು ತಪ್ಪು ಮಾಡ್ತೀವಿ? ಎಲ್ಲರೂ ಹೊಲ ಹಸನ್ ಮಾಡ್ತೀವಿ ನಾವು, ನಮಗೆ ಇವ್ರು ಕಿಮ್ಮತ್ತು ಕೊಡಂಗಿಲ್ಲ. ಇವ್ರದ್ದು ಒಂದು 3 ಎಕರೆ ಹೊಲ ಇದ್ರೆ ನೋಡ್ತೀನಿ, ಹರಿಗೆ ಬಿಡ್ತೀನಿ ಖರೆ. ಊಟ ಮನ್ಗಂಡಾಗಿತ್ತು. ಮೇಡಮ್ ಒಂದಿಟ್ಟು ತಪ್ಪು ಮಾಡ್ಯಾಳ, ಏನು ನಾನು ತಪ್ಪು ಮಾಡಿನ ಗೊತ್ತಾಗಲ್ಲ. ಪಾಪ ಇವತ್ತಿನ ಊಟ ಹೊರಗೆ ಗೊತ್ತು. ಇನ್ನೊಂದು ದಿವಸ ರಂಬಿಸಿ ಹೆಂಗಾರ ಮಾಡಿ ಮೇಡಮ್ಮನ ಮನ್ಯಾಗ ಒಂದು ತಾಸು ಮಕ್ಕೊಂಡು ಹೋಗುದ.